ಹಿರಿಯರು, ಈ ಭಾಗದ ಪ್ರಭಾವಿ ಮುಖಂಡರಾದಂತಹ ಅಂದಾನಪ್ಪ ಅವರು, ಅದೇ ರೀತಿ ಈ ಭಾಗದ ಮತ್ತೊಬ್ಬರು ಮುಖಂಡರಾದಂತಹ ಮುನ್ಸಾಮಣ್ಣವರು, ಮತ್ತೆ ಬೆಂಗಳೂರು ನಗರದ ಒಂದು ಜೆ ಡಿ ಎಸ್ನ ಒಂದು ಹೊಸ ಅಲೆಯನ್ನ ಬೆಂಗಳೂರು ನಗರದಲ್ಲಿ ಸೃಷ್ಟಿ ಮಾಡುವಂತಹ ನಮ್ಮ ರಮೇಶ್ ಗೌಡರು, ಮತ್ತೆ ಮುನೇಗೌಡರು, ಮತ್ತೆ ಶಿವಣ್ಣವರು, ಲೋಕಣ್ಣವರು, ಬಹಳಷ್ಟು ಜನ ಮುಖಂಡರುಗಳಿದ್ದಾರೆ. ನಮ್ಮ ಹಿರಿಯ ನಮ್ಮ ಯುವ ನಾಯಕರಾದಂತಹ ಭರತ್ ಅವರು, ಎಲ್ಲರೂ ನಾನು ಮೊದಲದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಷದ ವತಿಯಿಂದ ಸ್ವಾಗತವನ್ನು ಕೋರ್ತಾ, ಬಹಳ ಮುಖ್ಯವಾಗಿ ನನ್ನ ತಾಯಿಯಂದ್ರು ಈ ಭಾಗದ ಮುಖಂಡರುಗಳು ಏನ್ ಬಂದಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಪಕ್ಷದ ಪರವಾಗಿ ನಿಮಗೆ ಸ್ವಾಗತವನ್ನು ಕೋರ್ತಾ, ಬಹಳ ವಿಶೇಷವಾಗಿ ಯಾಕೆ ಅಂತಂದ್ರೆ ಬೆಂಗಳೂರು ಜಿಲ್ಲೆಯ ಇಪ್ಪತ್ತೆಂಟು ಕಾನ್ಸ್ಟಿಟ್ಯೂನ್ಸಿಲಿ ಮೊದಲನೇ ಸ್ಥಾನದಲ್ಲಿ ಜೆಡಿಎಸ್ ಭದ್ರಕೋಟೆ ಭದ್ರ ಬುನಾದಿ ಆಗಿರೋದಂತ ದಾಸರಹಳ್ಳಿ ಕ್ಷೇತ್ರ. ಈ ಕ್ಷೇತ್ರ ಎಲ್ಲ ಒಂದ್ ಕಡೆ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಅಧಿಕಾರನ ಪಡೆದಂತವ್ರು ಒಂದಲ್ಲ ಒಂದು ರೀತಿ ಪಕ್ಷಕ್ಕೆ ಮೋಸ ಮಾಡಿ ದೇವೇಗೌಡರು ಕುಮಾರಣ್ಣವ್ರಿಗೆ ಮೋಸ ಮಾಡಿ ಹೋದ್ರು ಕೂಡ ಬಹಳಷ್ಟು ಜನ ಮುಖಂಡರುಗಳು ಈ ಪಕ್ಷದಿಂದ ಆಚೆ ಹೋದ್ರು. ಆದ್ರೂ ಕೂಡ ಒಂದು ಕಾರ್ಯಕರ್ತ ಮುಖಂಡರು ಸಭೆಗೆ ಜನ ಸೇರಿದ್ದೀರಾ ಅಂತಂದ್ರೆ ನಾನು ರಮೇಶ್ ಗೌಡರಿಗೆ ಹೇಳ್ತೀನಿ, ಈ ದಾಸರಹಳ್ಳಿ ಕ್ಷೇತ್ರದ ಜೆಡಿಎಸ್ ಪಕ್ಷದ ಶಕ್ತಿ ಏನು ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ಕೇವಲ ಮುಖಂಡರ ಸಭೆ. ಈ ಮುಖಂಡರ ಸಭೆಯಲ್ಲಿ ಬಹಳಷ್ಟು ಜನ, ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ತಾಯಿಯಂದಿರು ಬಹಳಷ್ಟು ಜನ ಸೇರಿದ್ದೀರಾ. ನಿಜವಾಗ್ಲೂ ನಿಮ್ಮೆಲ್ಲರಿಗೂ ನಾವು ಪಕ್ಷದ ವತಿಯಿಂದ ಋಣಿಯಾಗಿರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಮುನ್ಸಾಮಣ್ಣವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಏನೊಂದು ಒಂದು ಎರಡ್ ಮೂರು ತಿಂಗಳು ಒಂದು ಕಾರ್ಯಕ್ರಮ ಮಾಡಿದ್ರು. ನಾವು ಏನೊಂದು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಮಾಡಿದಂತ ಸಂದರ್ಭದಲ್ಲಿ ಬಹಳ ಅಭೂತಪೂರ್ವವಾಗಿ ಸುಮಾರು ಒಂದು ಐದಾರು ಸಾವಿರ ಜನ ಸೇರಿದ್ರು. ನಮ್ಮ ಅಂದನಲ್ಲವರು ಇದ್ರ ವೇದಿಕೆ ಮೇಲೆ, ರಮೇಶ್ ಗೌಡ್ರು ಎಲ್ಲ ಇದ್ರು. ಕೇವಲ ಒಂದು ಎರಡು ಮೂರು ದಿವಸದಲ್ಲಿ ಆ ಕಾರ್ಯಕ್ರಮ ಆಯೋಜನೆ ಮಾಡಿದಂತೆ ಬಹಳ ನಿಖಿಲ್ ಕುಮಾರ್ ಸ್ವಾಮಿ ಬಹಳ ಖುಷಿ ಪಟ್ರು. ಯಾಕೆ ಅಂತಂದ್ರೆ ಇಷ್ಟು ಕ್ಷೇತ್ರ ಜೆಡಿಎಸ್ ಪರವಾಗಿ ಬಹಳ ಗಟ್ಟಿಯಾಗಿರುವಂತ ಕ್ಷೇತ್ರ ಇದು, ಇದನ್ನು ಉಳಿಸ್ಕೋಬೇಕಾಗಿದೆ. ನಾನು ರಮೇಶ್ ಗೌಡರಲ್ಲಿ ಮನವಿ ಮಾಡ್ಕೊಳ್ತೀನಿ. ಎಲ್ಲ ಕೆಲವು ಗೌಡ್ರು ಬಹಳ ಗೊಂದಲ ಇದೆ, ಮೈತ್ರಿ ಆಗಿದೆ, next M L A ticket ಏನಾಗುತ್ತೆ ಎಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಮೈತ್ರಿ ಒಪ್ಕೊಳ್ತೀನಿ. ಆದ್ರೆ ನಾವು ಈ ಕ್ಷೇತ್ರದಲ್ಲಿ ನಾವು ಹೆಂಗೆ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ, ಯಾವ ರೀತಿ ಹೋಗ್ತೀವಿ, ಅದ್ರ ಮೇಲೆ ನಾವು ಪಕ್ಷದ ಟಿಕೆಟ್ ಅನ್ನ ಕೇಳಿ. ಯಾಕೆಂದ್ರೆ ಬಿಜೆಪಿಗಿಂತ ಹೆಚ್ಚು ಶಕ್ತಿ ಇರುವಂತದ್ದು ಈ ಭಾಗ ಜೆಡಿಎಸ್ ಪಕ್ಷ, ಬಹಳ ಶಕ್ತಿ ಇರುವಂತ ಕ್ಷೇತ್ರ. ಇದರಲ್ಲಿ ಬಹಳಷ್ಟು ಜನ ನಮ್ಮ ತಾಲೂಕು, ನಮ್ಮ ಕುಣಿಗಲ್ ಭಾಗದ ಬಹಳಷ್ಟು ಜನ, ನಮ್ಮ ದಿವಂಗತ ಚನ್ನಪ್ಪಣ್ಣವರಿದ್ದಾರೆ, ನಮ್ಮ ಲಕ್ಕಪ್ಪಣ್ಣವರಿದ್ದಾರೆ, ಬಹಳಷ್ಟು ಜನ ನಮ್ಮ ಅರ್ಧ ಕುಣಿಗಲ್ ತಾಲೂಕು ನಾವಿಲ್ಲಿ ನೋಡ್ಬೋದು. ಯಾಕೆ ಅಂತಂದ್ರೆ ಅವರೆಲ್ಲ ದೇವೇಗೌಡರು ಕುಮಾರಣ್ಣವ್ರ ಮೇಲೆ ಅಭಿಮಾನ ಇಟ್ಕೊಂಡಿರುವಂತದ್ದು, ಎಲ್ಲ ಗ್ರಾಮೀಣ ಪ್ರದೇಶದ ಹಿನ್ನೆಲೆಯಲ್ಲಿ ಕ್ಷೇತ್ರ ರಚನೆ ಆಗಿರುವಂತದ್ದು. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕೆ ಅಂತಂದ್ರೆ ಇವತ್ತು ಈ ಪಕ್ಷವನ್ನು ಪ್ರಾದೇಶಿಕ ಪಕ್ಷವನ್ನು ಉಳಿಸಬೇಕಾಗಿದೆ. ನೋಡಿದ್ವಿ, ಎರಡು ರಾಷ್ಟ್ರೀಯ ಪಕ್ಷಗಳ ಏನ ಶಕ್ತಿಯನ್ನು ನೋಡಿದ್ವಿ, ಯೋಗ್ಯತೆಗಳನ್ನ ನೋಡಿದ್ವಿ. ಇವತ್ತೇನಾದ್ರೂ ಬಹಳಷ್ಟು ಜನ ನಮ್ಮ ಮುನೇಗೌಡರು ಮಾತಾಡ್ಬೇಕಾದ್ರೆ ಹೇಳಿದ್ರು, ದೇವೇಗೌಡರ ಬಗ್ಗೆ ಕುಮಾರಣ್ಣನ ಬಗ್ಗೆ ಟೀಕೆ ಮಾಡ್ತಾರೆ ಅಂತ. ನಾನು ಒಂದನೇ ಹೇಳಲಿಕ್ಕೆ ಇಷ್ಟಪಡ್ತೀನಿ, ದೇವೇಗೌಡರು ವಯಸ್ಸಾಗಿದೆ, ಆದ್ರೆ ದೇವೇಗೌಡರಿಗಿರುವಂತ ರಾಜಕೀಯ ಒಂದು ಹುಮ್ಮಸ್ಸು ನಿಜ ನಮಗೂ ಇಲ್ಲ. ಅವತ್ತು ಎಷ್ಟು ಅದ್ಭುತವಾಗಿ ದೇವೇಗೌಡರು ಪಕ್ಷ ಸಂಘಟನೆ ಇವತ್ತು ತೊಡಕೊಳ್ತಾರೆ ನಾವು ನೋಡಿದ್ರೆ. ಕುಮಾರಣ್ಣನಿಗೆ ಆರೋಗ್ಯದ ಅವರು ಬಹಳಷ್ಟು ನೋವಿದೆ ಮನಸ್ಸಿಗೆ ನಮ್ಗೆ. ಕುಮಾರಣ್ಣನಂತ ಒಬ್ಬ ವ್ಯಕ್ತಿಯನ್ನು ನಾವು ರಾಜಕಾರಣಿಯಾಗಿ, ಯಾಕಂದ್ರೆ ನಮ್ಮ ಜೊತೆ ಅವರು ಇನ್ನು ಈ ಪಕ್ಷಕ್ಕೋಸ್ಕರ ಅಲ್ಲ, ಈ ಕರ್ನಾಟಕದ ನಾಡಿಗೋಸ್ಕರ ಕುಮಾರಣ್ಣಂತ ವ್ಯಕ್ತಿಗಳು ನಮ್ಗೆ ರಾಜಕೀಯವಾಗಿ ಬೇಕು. ಬಹಳಷ್ಟು ಜನ ಮುಖಂಡರುಗಳನ್ನ ನೋಡಿದ್ವಿ.